ಸರ್ಕಾರಿ ವಾಹನದಲ್ಲಿ ಫ್ಯಾಮಿಲಿ ಸಮೇತ ಟೂರ್. ಸರ್ಕಾರಿ ವಾಹನವನ್ನ ಬಳಸಿಕೊಂಡು ಇಲ್ಲಿ ಫ್ಯಾಮಿಲಿ ಸಮೇತ ಟೂರ್ಗೆ ಹೋಗಿರುವುದು. ಸಚಿವ ಜಮೀರ್ OSD ಇಂದ ಕಾರು ದುರ್ಬಳಕೆ, ಅಂದ್ರೆ ಆಫೀಸರ್ ಆನ್ ಸ್ಪೆಷಲ್ ಡ್ಯೂಟಿ. ಸಚಿವ ಜಮೀರ್ OSD Venkatesh ಮೋಜು ಮಸ್ತಿ. ಸರ್ಕಾರಿ ವಾಹನವನ್ನ ಸ್ವಂತಕ್ಕೆ ಬಳಸಿಕೊಂಡಿದ್ದಾರೆ ವೆಂಕಟೇಶ್. ಸರ್ಕಾರಿ ವಾಹನದಲ್ಲಿ ಕುಟುಂಬದವರ ಜೊತೆಗೆ ಪ್ರವಾಸಕ್ಕೆ ಹೋಗಿದ್ದಾರೆ. ಜನರ ತೆರಿಗೆ ದುಡ್ಡಿನಲ್ಲಿ ಮೋಜು ಮಸ್ತಿ ಮಾಡ್ತಿದ್ದಾರೆ ಅನ್ನೋ ಜನಾಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಭಾನುವಾರ ಕೂಡ ಕನಕಪುರ ಟೋಲ್ ಬಳಿ ತರಾಟೆಗೆ ತೆಗೆದುಕೊಳ್ಳಲಾಗಿತ್ತು. ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಕ್ಲಾಸ್ ತೆಗೆದುಕೊಂಡಿದ್ರು. ಸಚಿವ ಜಮೀರ್ OSD ವಿರುದ್ಧ ಕೆಆರ್ಎಸ್ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಟ್ಯಾಕ್ಸಿ ಮಾಡ್ಕೊಂಡು ಹೋಗಿ, ಕಾಸಿಲ್ವಾ? ಸಂಬಳ ಕೊಡಲ್ವಾ? ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ರಿ.
ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕ್ಲಾಸ್ ತಗೊಂಡ್ರು ಅವರಿಗೆ ಅಂತ.
ದುಡ್ಡಿಲ್ವಾ ಹೇಳ್ರಿ. ನಾವು
ಬನ್ನಿ ಸರ್, ಮಗುಗೆ ಹಾಸ್ಪಿಟ್ಲ್ ಅಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ, ನಮ್ಮ ಕಾರ್ ಇದೆ, ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ಸರ್.
ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ ಬನ್ನಿ.
ಹಾ, ಎಷ್ಟು ರಾಜಾರೋಷವಾಗಿ ನೀವು ರಾಜ್ಯದ ಜನರ ಕ್ಷಮೆ ಕೇಳ್ಬೇಕ್ರಿ. ನಾವು ಸರ್ ನಿಮ್ಮ ಹಣನ ನಾವು ಬಳಸ್ಕೊತಾ ಇದೀವಿ, ತಪ್ಪಾಯ್ತು ಅಂತ ರಾಜ್ಯದ ಜನರ ಕೇಳಿ ನೀವು ಹೇಳಿ.
ಹೇಳಿ ಹೇಳಿ, ರಾಜ್ಯ ಜನಕ್ಕೆ ಹೇಳಿ, ರಾಜ್ಯ ಜನಕ್ಕೆ ಹೇಳಿ.
ನೀವು ರಾಜ್ಯದ ಹಣವನ್ನ ನಾವು ದುರ್ಬಳಕೆ ಮಾಡ್ಕೊಳ್ತಾ ಇದೀವಿ, ಈ ರೀತಿ ಮಾಡ್ತಾ ಇರುವಂತದ್ದು ನಾವು ತಪ್ಪು ಅಂತ ಹೇಳ್ಬಿಟ್ಟು ಹೇಳಿ ನೀವು.
ಇಡೀ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ ಇವತ್ತು.
ನೀವೆಲ್ಲ.
ನಿಮ್ಮ ಮಕ್ಕಳು ಮಾತ್ರ ಕಾರಲ್ಲಿ ಓಡಬೇಕು, ನಮ್ಮ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ವಿನಯ್, ತಗ್ಲಾಕೊಂಡಾದ್ಮೇಲೆ ತಪ್ಪಾಗಿದೆ ಅಂತ ಹೇಳೋರ್ಗೆ ಈ ರೀತಿಯಾಗಿ ಸರ್ಕಾರಿ ಕಾರನ್ನ ದುರ್ಬಳಕೆ ಮಾಡ್ಕೊಳ್ಬಾರ್ದು ಅನ್ನೋ ಕನಿಷ್ಠ ಪ್ರಜ್ಞೆನೂ ಕೂಡ ಇರ್ಲಿಲ್ವಾ ತಗೊಂಡು ಹೋಗ್ಬೇಕಿದ್ರೆ ಅಂತ?
ಖಂಡಿತ ಮಧುಶ್ರೀ, ನಿಜಕ್ಕೂ ಕೂಡ ಇಂತಹ ಘಟನೆಗಳು ಮರುಕಳಿಸ್ತಾನೆ ಇದೆ. ಹೀಗಾಗಿ ಕೆಲವೊಂದಿಷ್ಟು ಏನು KRS ಪಕ್ಷದ ಕಾರ್ಯಕರ್ತರು ಕೂಡ ಇದರ ಬಗ್ಗೆ ಸಾಕಷ್ಟು ಒಂದು ರೀತಿಯಂತಹ ಇವುಗಳನ್ನ ಪರಿಶೀಲನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಭಾನುವಾರ ನಡೆದಿರುವಂತಹ ಘಟನೆ ಇದು. ಸಚಿವ Zameer Ahmed Khan ಅವರ ಹೌಸಿಂಗ್ ಬೋರ್ಡ್ ಖಾತೆ OSD ಏನಿದ್ದಾರೆ, ಸ್ಪೆಷಲ್ ಡ್ಯೂಟಿ ಆಫೀಸರ್ ವೆಂಕಟೇಶ್ ಅವರು ಫ್ಯಾಮಿಲಿ ಸಮೇತವಾಗಿ ಸರ್ಕಾರಿ ವಾಹನವನ್ನು ತೆಗೆದುಕೊಂಡು ಕುಟುಂಬ ಸಮೇತವಾಗಿ ಬೇರೆ ಬೇರೆ ಸ್ಥಳಗಳಿಗೆ ಮತ್ತು ಬೇರೆ ಬೇರೆ ತಮ್ಮ ಪರ್ಸನಲ್ ಕೆಲಸಗಳಿಗೆ, ಟೂರ್ಗಳಿಗೆ, ಯಾತ್ರಾ ಸ್ಥಳಗಳಿಗೆ ಹೋಗುವಂತಹ ವೇಳೆಯಲ್ಲಿ ಸಿಕ್ಬಿದ್ದಿದ್ದಾರೆ. ಈ ವೇಳೆ ಇದನ್ನ ಪರಿಶೀಲನೆ ಏನೋ ಜನರು ಕೂಡ ಅಲ್ಲಿರುವಂತವ್ರು ತಪಾಸಣೆ ಮಾಡುವಂತ ವೇಳೆಯಲ್ಲಿ ಸರ್ಕಾರಿ ವಾಹನದಲ್ಲಿ ಯಾರಿದ್ದಾರೆ, ಇದು ಜಮೀರ್ ಅಹಮದ್ ಅವರ ಹೌಸಿಂಗ್ ಬೋರ್ಡ್ ಇದಕ್ಕೆ ಸಂಬಂಧಪಟ್ಟಿರುವಂತಹ ವೆಹಿಕಲ್ ಆಗಿದೆ, ಗೌರ್ಮೆಂಟ್ ವೆಹಿಕಲ್ ಅಲ್ಲಿ ಇವ್ರು ಸಂಚಾರ ಮಾಡ್ತಾ ಇದ್ದಾರೆ, ಕುಟುಂಬ ಸಮೇತವಾಗಿ ಹೋಗ್ತಾ ಇದ್ದಾರೆ ಅನ್ನೋದನ್ನ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಏನು OSD Venkatesh ಅವರು ಇದನ್ನ ತೆಗೆದುಕೊಂಡು ತಮ್ಮ ಪರ್ಸನಲ್ ಕೆಲಸಗಳಿಗೆ ಬಳಕೆ ಮಾಡ್ಕೊಳ್ತಿರೋದು ಕಂಡು ಬಂದಿದೆ. ಈ ವೇಳೆ KRS ಪಕ್ಷದ ಕಾರ್ಯಕರ್ತರು ಕೂಡ ಅವ್ರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಮ್ಗೆ ಯಾವುದೇ ರೀತಿ ಆ ವೇಳೆ ಕೂಡ ಅವರು ಸಾಕಷ್ಟು ಸುಳ್ಳುಗಳನ್ನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆಸ್ಪತ್ರೆಗೆ ಹೋಗ್ಬೇಕಿದೆ ಮತ್ತು ಬೇರೆ ಬೇರೆ ಕೆಲಸಗಳಿಗೆ ಅನ್ನುವಂತಹ ಕಾರಣಗಳನ್ನು ಕೊಟ್ಟಿದ್ದಾರೆ. ಆಗ ಅವರು ಸ್ವತಃ ಹೇಳಿದ್ದಾರೆ, ಭಾನುವಾರದಂತಹ ಸಂದರ್ಭದಲ್ಲಿ ಸರ್ಕಾರಿ ರಜೆ ಇರುವ ವೇಳೆಯಲ್ಲಿ ನೀವು ಸರ್ಕಾರದ ವಾಹನಗಳನ್ನು ಹೇಗೆ ಬಳಕೆ ಮಾಡ್ಕೊಳ್ತೀರಿ, ಇದು ಜನರು ಕಟ್ಟಿರುವಂತಹ ತೆರಿಗೆ ಹಣ, ತೆರಿಗೆ ಹಣದಲ್ಲೇ ನೀವು ನೆಮ್ಮದಿಯ ಸುಖ ಸಂಪತ್ತುಗಳನ್ನ ಪರ್ಸನಲ್ ಕೆಲಸಗಳಿಗೆ ಸರ್ಕಾರಿ ವಾಹನಗಳನ್ನ ಬಳಕೆ ಮಾಡ್ಕೊಳ್ಳೋದು ಎಷ್ಟು ಸರಿ, ಇದನ್ನ ಸಂಬಂಧಪಟ್ಟ ಇಲಾಖೆ ಸಚಿವರಾದ್ರೂ ಹೇಗೆ ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋಂತ ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ. ಈ ವೇಳೆ ಕ್ಷಮೆಯನ್ನು ಕೂಡ ಯಾಚನೆ ಮಾಡಿರೋದು ಕಂಡು ಬಂದಿದೆ. ಹೀಗಾಗಿ ಸಾಕಷ್ಟು ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಜೊತೆಗೆ ಟೀಕೆಗೂ ಕೂಡ ಗುರಿ ಆಗ್ತಿರುವಂತದ್ದು. ಸರ್ಕಾರಿ ವಾಹನಗಳ ದುರ್ಬಳಕೆ ಆಗಿರ್ಬೋದು ಮತ್ತು ಇವುಗಳನ್ನ ಪರ್ಸನಲ್ ಕೆಲಸಗಳಿಗೆ ಬಳಕೆ ಮಾಡಿಕೊಳ್ಳೋದು ಎಷ್ಟು ಸೂಕ್ತ?
ಓಕೆ
ಯಾಕೆಂದ್ರೆ ಜನರು ಅಧಿಕಾರಿಗಳಿಗೆ ಅನುಕೂಲ ಆಗ್ಲಿ ಮತ್ತು ಅವರ ಸರ್ಕಾರಿ ಕೆಲಸಗಳನ್ನ ನಿರ್ವಹಿಸುವ ವೇಳೆ ಅವರಿಗೆ ಬೇಕಾಗಿರುವ ಸೌಲಭ್ಯಗಳನ್ನ ಸುಲಭಕ್ಕೆ ಅವರು ಟ್ರಾನ್ಸ್ಪೋರ್ಟ್ ಫೆಸಿಲಿಟಿಗಳನ್ನು ಪಡೆದುಕೊಳ್ಳಿ ಅನ್ನೋದಕ್ಕಾಗಿ ಸರ್ಕಾರ ನೀಡಿರುವ ಕಾರುಗಳನ್ನ ಮತ್ತು ಇವರು ತಮ್ಮ ಪರ್ಸನಲ್ ಕೆಲಸಗಳಿಗೆ ಬಳಕೆ ಮಾಡಿಕೊಳ್ಳೋದಕ್ಕೆ ಈಗ ವ್ಯಾಪಕ ಟೀಕೆ ಮತ್ತು ವಿರೋಧ ಕೇಳಿ ಬರ್ತಾ ಇರುವಂತದ್ದು ಮಧುಶ್ರೀ.
ಓಕೆ, ಧನ್ಯವಾದ ವಿನಯ್ ತಮ್ಮ ಮಾಹಿತಿಗಾಗಿ.